ಹಿರಿಯೂರು ಪೊಲೀಸರು ಮಿಂಚಿನ ಕಾರ್ಯಾಚರಣೆ, 40 ಕಡಲೆ ಚೀಲ ವಶ. ಎಸ್, ಹಿರಿಯೂರು ನಗರದ ಪೊಲೀಸರು ಮಿಂಚಿನ ಕಾರ್ಯಾಚರಣೆ ನಡೆಸಿ 40 ಕಡಲೆ ಕಾಳು ತುಂಬಿದ ಚೀಲಗಳ ಹಾಗೂ ಕಳ್ಳರನ್ನ ಬಂಧಿಸಿ ಅವರಿಂದ 2,52,000 ರು ಮೌಲ್ಯದ 60 ಕಡಲೆ ಚೀಲಗಳು ಹಾಗೂ ಕೃತ್ಯಕ್ಕೆ ಬಳಸಿದ ಗ್ರ್ಯಾಂಡ್ ವಿತಾರ ಹಾಗೂ ಟ್ರ್ಯಾಕ್ಟರ್ ಅನ್ನ ವಶಕ್ಕೆ ಪಡೆದಿದ್ದಾರೆ. ಎಸ್, ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ನಗರದ ತಾಹ ಪ್ಯಾಲೇಸ್ ಬಳಿ ಇರುವ ಲಕ್ಷ್ಮೀ ಚಂದ್ ಎನ್ನುವವರ ಗೋಡನ್ ಅನ್ನು ಸಾಗರ್ ಎನ್ನುವವರು ಬಾಡಿಗೆ ಪಡೆದು ಅಲ್ಲಿ ತಲಾ 60 ಕೆಜಿಯುಳ್ಳ 60 ಚೀಲಗಳನ್ನ ಶೇಖರಿಸಿಟ್ಟಿದ್ರು. ಇದರ ಮೌಲ್ಯ 2,40,000ವಾಗಿದ್ದು, ಇದನ್ನ ಕಳ್ಳರು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ ಎಂದು ನಗರ ಠಾಣೆಗೆ ಸಾಗರ್ ದೂರು ಕೊಟ್ಟಿದ್ರು. ಪೊಲೀಸರು ದೂರು ದಾಖಲಿಸಿಕೊಂಡಿದ್ದು, ನಗರದ ವೃತ್ತ ನಿರೀಕ್ಷಕ ರಾಘವೇಂದ್ರ ಕಾಂಡಿಕೆ ಅವರ ನೇತೃತ್ವದ ತಂಡವನ್ನ ಆರೋಪಿಗಳ ಪತ್ತೆಗಾಗಿ ರಚಿಸಲಾಗಿತ್ತು. ತಂಡವು ತಾಂತ್ರಿಕ ಸಾಕ್ಷಿಗಳ ಪರಿಶೀಲಿಸುವಾಗ A1 ಆರೋಪಿ ಮೇಲೆ ಅನುಮಾನ ಬಂದು ಅವನನ್ನ ಠಾಣೆಗೆ ಕರೆಸಿ ವಿಚಾರಿಸಿದಾಗ ಅವನು ತಾನು ಬಹಳ ಸಾಲ ಮಾಡಿಕೊಂಡಿದ್ದು, ಆ ಸಾಲದ ಕಂತು ಕಟ್ಟಲು ಕಡಲೆ ಚೀಲಗಳನ್ನ ಮತ್ತೊಬ್ಬ ಆರೋಪಿ ಸಿ ಮಂಜುನಾಥ್ನ ಸಹಾಯದಿಂದ ಕಳುವು ಮಾಡಿ ನಗರದ ಬೈಪಾಸ್ ರಸ್ತೆಯಲ್ಲಿರುವ ವೀರಭದ್ರೇಶ್ವರ ಟ್ರೇಡರ್ಸ್ಗೆ ಮಾರಾಟ ಮಾಡಿದ್ದಾಗಿ ಒಪ್ಪಿಕೊಂಡಿದ್ದಾನೆ. ಎರಡನೇ ಆರೋಪಿ ಮಂಜುನಾಥ್ನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಅವನು ಕೂಡ ಕಳ್ಳತನ ಮಾಡಿದ್ದಾಗಿ ಒಪ್ಪಿಕೊಂಡಿದ್ದಾನೆ. ಆರೋಪಿಗಳಿಂದ 2,52,000 ಮೌಲ್ಯದ 60 ಕಡಲೆ ಚೀಲಗಳು ಹಾಗೂ ಗ್ರಾಂಡ್ ವಿತಾರ ಕಾರು, ಒಂದು ಟ್ರ್ಯಾಕ್ಟರ್ ವಶಪಡಿಸಿಕೊಂಡಿದ್ದು, ಬಂಧಿತರನ್ನ ನ್ಯಾಯಾಲಯಕ್ಕೆ ಒಪ್ಪಿಸಲಾಗಿದೆ. ಹಿರಿಯೂರಿನ ವೃತ್ತ ನಿರೀಕ್ಷಕ ರಾಘವೇಂದ್ರ ಕಾಂಡಿಕೆ ಹಾಗೂ ಸಿಬ್ಬಂದಿಯ ಕಾರ್ಯವನ್ನ ಎಸ್ಪಿ ಧರ್ಮೇಂದ್ರ ಕುಮಾರ್ ಮೀನಾ ಅವರು ಶ್ಲಾಘಿಸಿದ್ದಾರೆ. Suresh Belagere, NKS TV4 crime bureau, Chitradurga.